ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ FA-3 model question paper with answers ಪ್ರಶ್ನೆ ಪತ್ರಿಕೆ ಜೊತೆಗೆ ಮಾದರಿ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳು, ತರಗತಿ 10ನೇ ವಿಷಯ ಗಣಿತ ಅನ್ನುವಂಥದ್ದು. ಈಗ ಆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮೊದಲು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ನಂತರ ಪ್ರಶ್ನೆ ಪತ್ರಿಕೆ ಆದ ನಂತರ ಇದರ ಪರಿಹಾರವನ್ನು ನೋಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡಿರುವಂತಹ ಘಟಕ ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಮತ್ತು ವೃತ್ತಗಳು ಅನ್ನುವಂತಹ ಘಟಕಗಳು. ಈ ಘಟಕಗಳನ್ನು ತೆಗೆದುಕೊಳ್ಳಿಕ್ಕೆ ಕಾರಣ ಅಂದ್ರೆ ಈಗಾಗಲೇ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ನಾವು ಈಗ ಇಲ್ಲಿವರೆಗೆ ಅಂದ್ರೆ ಈ ರೂಪಣಾತ್ಮಕ ಮೌಲ್ಯಮಾಪನ 3ರವರೆಗೆ ಇಷ್ಟು ಘಟಕಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಹಾಗಾಗಿ ಈ ಘಟಕಗಳನ್ನು ತೆಗೆದುಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 3ರ ಪ್ರಶ್ನೆ ಪತ್ರಿಕೆಯನ್ನು ಮಾಡಿರ್ತೇನೆ. ಇಲ್ಲಿ ವಿಷಯ ಗಣಿತ, ತರಗತಿ 10ನೇ, ಸಮಯ 45 ನಿಮಿಷ, ಅಂಕಗಳು 20. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು ಅಂಕಗಳಲ್ಲಿ 2. ಇದರ PDF link ಅನ್ನು ಕೂಡ, ಈ ವಿಡಿಯೋದ PDF link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಸಿಗುತ್ತೆ ಅಂತ ಹೇಳುತ್ತಾ ಮೊದಲನೇ ಪ್ರಶ್ನೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. Sin A is equal to 3/4 ಆದರೆ ಕೋಸೆಕ್ ಎ ನ ಬೆಲೆ. ಎರಡನೇ ಪ್ರಶ್ನೆ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆ, ಸ್ಪರ್ಶಕ, ಸ್ಪರ್ಶ ಬಿಂದು, ವೃತ್ತಛೇದಕ ಮತ್ತು ವ್ಯಾಸ. ಇನ್ನು ಎರಡನೇ ಪ್ರಶ್ನೆ, ಇಲ್ಲೂ ಕೂಡ 1 ಅಂಕದ 2 ಪ್ರಶ್ನೆಗಳಿವೆ. ಮೂರನೇ ಪ್ರಶ್ನೆ, sin 30 degree plus cos 60 degree ಬೆಲೆ ಎಷ್ಟು? ನಾಲ್ಕನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ AC you ವೃತ್ತ ಸ್ಪರ್ಶಕ, ಎ ಯು ಸ್ಪರ್ಶ ಬಿಂದು, OC is equal to 4 centimetre, ಕೋನ ACO is equal to 30 degree ಆದಾಗ ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿರಿ. ಇನ್ನು ಮೂರನೇ ಪ್ರಶ್ನೆ, 2 ಅಂಕದ 3 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಲ್ಲಿ 6. ಐದನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ ಬಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು 4 ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯವನ್ನ ಕಂಡುಹಿಡಿಯಿರಿ. ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ. Square root of 1 plus sine A divided by 1 minus sine A is equal to secant A plus tan A ಎಂದು ಸಾಧಿಸಿ. ಏಳನೇ ಪ್ರಶ್ನೆ, tan A into sine A plus cos A is equal to secant A ಎಂದು ತೋರಿಸಿ. ಇನ್ನ 3 ಅಂಕದ ಪ್ರಶ್ನೆಗಳು, ಇಲ್ಲಿ 3 ಅಂಕದ 2 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿ 6, ಪ್ರತಿ ಪ್ರಶ್ನೆಗೆ 3 ಅಂಕಗಳು. ಎಂಟನೇ ಪ್ರಶ್ನೆ ಅಂತೂ ಪ್ರಮೇಯ ಇದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತವೆ ಎಂದು ಸಾಧಿಸಿ. ಒಂಬತ್ತನೇದು, tan A plus B is equal to √3 plus tan A minus B is equal to 1/√3 ಆಗಿದೆ. ಇಲ್ಲಿ 0 ಡಿಗ್ರಿಗಿಂತ ಹೆಚ್ಚು ಎ ಪ್ಲಸ್ ಬಿ ಸಮನಾಗಿದೆ ಅಥವಾ 90 ಡಿಗ್ರಿಗಿಂತ ಕಡಿಮೆ ಆಗಿದೆ, ಎ ಪ್ಲಸ್ ಬಿ ಬೆಲೆ ಆಗಿರುತ್ತೆ ಅನ್ನುವಂಥದ್ದು. A is greater than B ಆದರೆ ಎ ಮತ್ತು ಬಿ ಗಳನ್ನು ಕಂಡುಹಿಡಿಯಿರಿ. ಇನ್ನು ಐದನೇ ಪ್ರಶ್ನೆ, 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದ್ದು ಪ್ರತಿ ಈ ಪ್ರಶ್ನೆಗೆ 4 ಅಂಕಗಳು. 10ನೇ ಪ್ರಶ್ನೆ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ 8 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ ಅನ್ನುವಂಥದ್ದು.
ಈಗ ಈ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 3ರ ಮಾದರಿ ಪ್ರಶ್ನೆ ಪತ್ರಿಕೆ ಜೊತೆಗೆ ಪರಿಹಾರ ಅಂದ್ರೆ ಇದರ ಒಂದು ಉತ್ತರಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲೇ ನೀಡ್ತಾ ಇದ್ದೇನೆ. ಘಟಕ ಈಗಾಗಲೇ ಪ್ರಶ್ನೆ ಪತ್ರಿಕೆಯನ್ನ ನಾನು ಮೇಲ್ಗಡೆ ಓದಿದ್ದೇನೆ. ನೇರವಾಗಿ ಪ್ರಶ್ನೆಗಳಿಗೆ ಪರಿಹಾರವನ್ನು ಹೋಗ್ತಾ ಇದ್ದೇನೆ. ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ d is equal to 4/3. ಯಾಕಂದ್ರೆ sin A is equal to 3/4 ಆದ್ರೆ sin A is equal to 1 by cosec A, cosec A is equal to 1 by sin A ಇರೋದ್ರಿಂದ ಇವೆರಡೂ ವಿಲೋಮ ಇರೋದ್ರಿಂದ ಅದು 4/3 ಆಗುತ್ತೆ. ಇನ್ನು ಎರಡನೇ ಪ್ರಶ್ನೆ, ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನು ನಾವು ಸಿ ಆಪ್ಷನ್ ಸರಿಯಾದ ಉತ್ತರ ವೃತ್ತ ಛೇದಕ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, sin 30 degree ಅಂದ್ರೆ 1/2 ಪ್ಲಸ್ cos 60 degree ಅಂದ್ರೆ 1/2, ಎರಡು ಲಸಾವನ್ನು ತೆಗೆದಿದ್ದೇವೆ. ತೆಗೆದು ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ ಇದರ ಉತ್ತರ 1 ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಓ ಕೇಂದ್ರವುಳ್ಳ ವೃತ್ತದಲ್ಲಿ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ OC AC ಅಂತಕ್ಕಂಥ ಸ್ಪರ್ಶಕ ಇದೆ, ಇದು ಕೇಂದ್ರದಿಂದ ಇರ್ತಕ್ಕಂಥ ದೂರ, ಇಲ್ಲಿ ಕೋನವನ್ನು ಕೊಟ್ಟಿದ್ದಾರೆ. ಇದು ಲಂಬ ಕೋನ ತ್ರಿಭುಜ ಹೌದು, ಆದರೆ ಪೈಥಾಗೊರಸನ ಪ್ರಮೇಯದಲ್ಲಿ ಮುಖಾಂತರ ಇದು ಬರುವುದಿಲ್ಲ. ಯಾಕಂದ್ರೆ ಎರಡು ಬಾಹುಗಳು ಕೊಟ್ಟಾಗ ಮೂರನೇ ಬಾಹುವನ್ನು ಕಂಡುಹಿಡಿಬಹುದು ಪೈಥಾಗೊರಸನ ಪ್ರಮೇಯ ಪ್ರಕಾರ. ಇಲ್ಲಿ ಒಂದು ಬಾಹು ಒಂದು ಕೋನವನ್ನು ಕೊಟ್ಟಿದ್ದಾರೆ. ಹಾಗಾಗಿ ತ್ರಿಕೋನಮಿತಿ ಅಧ್ಯಾಯದ ಪ್ರಕಾರ tan 30 degree is equal to ಅಭಿಮುಖ ಬಾಹು ಅಂದ್ರೆ OA ಭಾಗಿಲೆ ಪಾರ್ಶ್ವ ಬಾಹು ಅಂದ್ರೆ OC ಅಂತ ತೆಗೆದುಕೊಳ್ಳಲಾಗಿದೆ. Tan 30 ಅಂದ್ರೆ 1/√3, OA OC ಅಂದ್ರೆ 4 ಸೆಂಟಿಮೀಟರ್. ಇದನ್ನ ಓರೆ ಗುಣಾಕಾರವನ್ನು ಮಾಡಿದಾಗ OA is equal to ಇದು 4 into 1 ಅಂದ್ರೆ 4 ಆಯ್ತು. ಹಾಗಾಗಿ ನೇರವಾಗಿ ಇದನ್ನ ಅಕರ್ಣಿಕಾರಕವನ್ನು ಬರೆಯಲಾಗಿದೆ. ಇದು ಆಕ್ಚುಲಿ ಏನಾಗಿರ್ಬೇಕಂದ್ರೆ 4 OA is equal to direct ಆಗಿ ಮಾಡಿದ್ದೇನೆ 4 ಡಿವೈಡ್ ಬೈ √3 ಅನ್ನುವಂಥದ್ದು ಆಗಬೇಕಿಲ್ಲಿ. 4 ಡಿವೈಡ್ ಬೈ √3. ನಾನು ಡೈರೆಕ್ಟ್ ಆಗಿ √3 ಅನ್ನ ಛೇದವನ್ನು ಅಕರ್ಣಿಕಾರಕ ಅಂದ್ರೆ ಡೈರೆಕ್ಟ್ ಆಗಿ √3 ಬೈ √3 ಅಂತಕ್ಕಂಥ ತೆಗೆದುಕೊಂಡು ಬಿಡಿಸಿದ್ದೇನೆ. 4 √3 ಡಿವೈಡ್ ಬೈ 3 ಮತ್ತು 3 √3 √3 ಅಂದ್ರೆ √9 ಆಯ್ತು. ಅದರ ವರ್ಗಮೂಲ ಎಷ್ಟಾಯ್ತು? 3. ಹಾಗಾಗಿ OA ನ ಉದ್ದ, ಆ ತ್ರಿಜ್ಯದ ಉದ್ದ ಎಷ್ಟಾಯ್ತು? 4 √3 ಸೆಂಟಿಮೀಟರ್ ಅನ್ನುವಂತ ಉತ್ತರ. ಐದನೇ ಪ್ರಶ್ನೆ, ವೃತ್ತ ಕೇಂದ್ರದಿಂದ 5 ಸೆಂಟಿಮೀಟರ್ ದೂರದಲ್ಲಿರುವ, ಇದು ಪೈಥಾಗೊರಸನ ಪ್ರಮೇಯದ ಪ್ರಕಾರ ಬರುತ್ತದೆ. ಎರಡು ಬಾಹುಗಳು ಕೊಟ್ಟಿದ್ದಾರೆ, ಒಂದು ಕೋನ 90 ಡಿಗ್ರಿ ಇದೆ, ಇನ್ನೊಂದು ಬಾಹು ಕಂಡುಹಿಡಿಬೇಕು. ಆ ಇನ್ನೊಂದು ಬಾಹು ಏನಾಗಿದೆ ಇಲ್ಲಿ? ತ್ರಿಜ್ಯನೇ ಆಗಿದೆ. ಹಾಗಾಗಿ ತ್ರಿಜ್ಯದ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ತ್ರಿಭುಜ OAB ಯಲ್ಲಿ ಕೋನ A 90 degree ಇದೆ. ಪೈಥಾಗೊರಸನ ಪ್ರಮೇಯದ ಪ್ರಕಾರ ವಿಕರ್ಣದ ವರ್ಗ ಉಳಿದೆರಡು ಬಾಹುಗಳ ವರ್ಗವನ್ನು ಇಲ್ಲಿ ಬರೆಯಲಾಗಿದೆ. ನಂತರ ಬೆಲೆಗಳನ್ನು ಆದೇಶಿಸಲಾಗಿದೆ. OB is equal to 5 ಇದೆ, OA ಕಂಡುಹಿಡಿಬೇಕಾಗಿದೆ, AB ಅಂದ್ರೆ 4 ಇದೆ. ಇದನ್ನು ಬಿಡಿಸಿದಾಗ ಬಂದಿರತಕ್ಕಂಥ OA ಉತ್ತರ 3 ಸೆಂಟಿಮೀಟರ್. ಅಂದ್ರೆ ಇಲ್ಲಿ OA ಏನಾಗಿದೆ? ಆ ಒಂದು ವೃತ್ತದ ತ್ರಿಜ್ಯ ಆಗಿದೆ. ಹಾಗಾಗಿ ತ್ರಿಜ್ಯವನ್ನ ನಮಗೆ ಕಂಡುಹಿಡಿ ಅಂತ ಹೇಳಿದ್ರು. ತ್ರಿಜ್ಯ is equal to OA is equal to ಎಷ್ಟು? 3 ಸೆಂಟಿಮೀಟರ್ ಅನ್ನುವಂತಹ ಉತ್ತರ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ. Square root of 1 plus sine A divide by 1 minus sine A equal to ಇದನ್ನು ಸಾಧಿಸಬೇಕಾದ. ಎಡಭಾಗವನ್ನು ತೆಗೆದುಕೊಂಡಿದ್ದೇನೆ. ಎಡಭಾಗವನ್ನು ತೆಗೆದುಕೊಂಡು ಛೇದದ ಅಕರ್ಣಿಕಾರಕವನ್ನು ಬರೆದಿದ್ದೇನೆ. 1 plus sine A into 1 plus sine A ಅಂದ್ರೆ 1 plus sine A whole square, 1 minus sine A into 1 plus sine A ಅಂದ್ರೆ 1 ಮೈನಸ್ ಸೈನ್ ಸ್ಕ್ವೇರ್ ಎ ಅನ್ನುವಂಥದ್ದು. ಇದು ಸ್ಕ್ವೇರ್ ಎರಡಕ್ಕೂ ಇದೆ. 1 ಮೈನಸ್ ಸೈನ್ ಸ್ಕ್ವೇರ್ ಅಂದ್ರೆ ಕಾಸ್ ಸ್ಕ್ವೇರ್ ಇದೆ, ಇದಕ್ಕೂ ಸ್ಕ್ವೇರ್ ಇದೆ, ಇದಕ್ಕೂ ಸ್ಕ್ವೇರ್ ಇದೆ. ಹಾಗಾಗಿ ಟೋಟಲಿ ಆಗಿ ಇಲ್ಲಿ ಸ್ಕ್ವೇರ್ ಅನ್ನು ಹಾಕಲಾಗಿದೆ. Square root of 1 plus sine A divide by cos A. ಇದಕ್ಕೂ ಸ್ಕ್ವೇರ್ ಇತ್ತು, ಇಲ್ಲಿ ಬಂತು, ಇದರ ಸ್ಕ್ವೇರ್ ಇಲ್ಲಿ ಬಂತು, ಸ್ಕ್ವೇರ್ ಮತ್ತು ರೂಟ್ ಹೋಗಿ 1 plus sine A divide by cos A ಬಂತು. ಇದು ಮತ್ತೆ ಕಾಸ್ ಎ ಲಸ ತೆಗೆದಿರ್ತಕ್ಕಂಥದ್ದು ಅಂದ್ರೆ ಇದನ್ನ ಮತ್ತೆ ಛೇದಕ್ಕೆ ಆ ಪ್ರತಿ ಅಂಶಕ್ಕೆ ಅಲ್ಲಿರುವಂತಹ ಪ್ರತಿಯೊಂದು ಬೆಲೆಗೂ ಕೂಡ ಛೇದವನ್ನು ಬರೆಯಲಾಗಿದೆ. 1 by cos A plus sine A by cos A. 1 by cos A ಅಂದ್ರೆ secant A, sine A by cos A ಅಂದ್ರೆ ಟ್ಯಾನ್ ಎ, ಅಂದ್ರೆ ಇದು RHS ಬಲಭಾಗ ಅನ್ನುವಂತ ಉತ್ತರ. ಇನ್ನು tan A into sine A plus cos A is equal to secant A ಎಂದು ತೋರಿಸಿ ಅಂತಿದೆ. LHS tan A into sine A plus cos A. Tan A ಅಂದ್ರೆ sine by cos A, sine A. ಇದನ್ನು ಬಿಡಿಸಿದಾಗ sine A into sine A sine square A divide by cos A plus cos A. ಈಗ ಸೈನ್ ಸ್ಕ್ವೇರ್ ಮತ್ತು ಲಸ ತೆಗೆಯಲಾಗಿದೆ. ಇಲ್ಲಿ ಕೆಳಗಡೆ ಒಂದಿದ್ದಾಗ ಲಸ ತೆಗೆಯಲಾಗಿದೆ. ಕಾಸ್ ಎ ಒಂದ್ಲೆ ಕಾಸ್ ಎ ಅಂದ್ರೆ sine square A plus cos square ಅಂದ್ರೆ 1, 1 ಬೈ ಕಾಸ್ ಎ ಅಂದ್ರೆ ಸೀಕೆಂಟ್ ಎ. ಇದು ಬಲಭಾಗದ ಉತ್ತರ. ಇನ್ನು 3 ಅಂಕದ ಪ್ರಶ್ನೆಗಳು. ಎಂಟನೇದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರ್ತವೆ ಎಂದು ಸಾಧಿಸಿ ಅಂತಿದೆ. PA ಮತ್ತು ಇದೆಲ್ಲ ಪ್ರಮೇಯದ ಸಪರೇಟ್ ಆಗಿ ಪ್ರಮೇಯಕ್ಕೆ ಒಂದು ವಿಡಿಯೋನ ಕೂಡ ನಾನು ಮಾಡಿದ್ದೀನಿ, ಅಲ್ಲಿ ತಾವು ನೋಡ್ಕೊಳ್ಬಹುದು. ಈಗ ಒಂಬತ್ತನೇ ಪ್ರಶ್ನೆ, tan A plus B is equal to √3 ಮತ್ತು tan A minus B is equal to 1 by √3 ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ tan A plus B is equal to √3 ಅನ್ನು ತೆಗೆದುಕೊಳ್ಳಲಾಗಿದೆ. √3 ಅಂದ್ರೆ ಇಲ್ಲಿ ಟ್ಯಾನ್ ಇರೋದ್ರಿಂದ ಟ್ಯಾನ್ ಯಾವ ಬೆಲೆಗೆ √3 ಆಗುತ್ತೆ ಅಂದ್ರೆ tan 60 degree. A plus B is equal to 60 degree. Tan ಅಂತಕ್ಕಂಥ ತೆಗೆಯಲಾಗಿದೆ. A plus B is equal to 60 degree ಸಮೀಕರಣ 1. Tan A minus B is equal to 1 by √3 ಇದೆ. ಯಾವ ಬೆಲೆಗೆ ಟ್ಯಾನ್ ಅನ್ನ ಯಾವ ಬೆಲೆಗೆ 1 ಬೈ √3 ಆಗ್ತದೆ ಅಂದ್ರೆ ಟ್ಯಾನ್ 30 ಡಿಗ್ರಿ. ಹಾಗಾಗಿ A minus B is equal to 30 degree. ಸಮೀಕರಣ 1 ಮತ್ತು 2ರಿಂದ ಇಲ್ಲಿ ಪ್ಲಸ್ ಬಿ ಮತ್ತು ಮೈನಸ್ ಬಿ ಹೋಯ್ತು. 1 ಎ ಪ್ಲಸ್ 1 ಎ 2 is equal to 60 plus 39, A is equal to 92 ಆ ಕಡೆ ಹೋದಾಗ ಡಿವೈಡೆಡ್ ಬೈ 2 ಆಯ್ತು. 90 ಬೈ 2 ಅಂದ್ರೆ ಎಷ್ಟಾಯ್ತು? 45 degree. A is equal to 45 ಡಿಗ್ರಿಯನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ ಎ ಅಂದ್ರೆ ಇಲ್ಲಿ ಒಂದನೇ ಸಮೀಕರಣ ಎ ಅಂದ್ರೆ 45 ಪ್ಲಸ್ ಬಿ ಇದೆ ಪ್ಲಸ್ is equal to 60, B is equal to 60 plus 45 ಆ ಕಡೆ ಒಯ್ದಾಗ ಕಳೆದಾಗ ಬಿ is equal to ಎಷ್ಟು ಬಂತು? 15 ಡಿಗ್ರಿ ಅನ್ನುವಂಥ ಉತ್ತರ. ಈಗ ಕೊನೆಯ ಪ್ರಶ್ನೆ ಐದನೇ ಪ್ರಶ್ನೆ 4 ಅಂಕದ ಒಂದು ಪ್ರಶ್ನೆ ಇದೆ. ಬಿರುಗಾಳಿಗೆ ಸಿಕ್ಕಿ ಈ ರೀತಿ ಪ್ರಶ್ನೆಯನ್ನು ಈಗಾಗಲೇ ಓದಲಾಗಿದೆ. ಇಲ್ಲಿ ಎ ಸಿ ಡ್ಯಾಶ್ ಅನ್ನುವಂಥದ್ದು ಮರದ ಒಟ್ಟು ಉದ್ದ, ಅದು ಬಿ ಬಿಂದುವಿನಲ್ಲಿ ಮುರಿದಿದೆ, ಅಂದ್ರೆ ಬಿ ಪ್ಲೇಸ್ ನಲ್ಲಿ ಅದು ಮರ ಮುರಿದಿದೆ. ಮುರಿದಾಗ ಇದು ಬಿ ಸಿ ಡ್ಯಾಶ್ ಇರ್ತಕ್ಕಂಥದ್ದು ಬಂದು ಇಲ್ಲಿ ಬಿದ್ದಿದೆ. ಹಾಗಾಗಿ ಒಟ್ಟು ಮರದ ಎತ್ತರ A C dash is equal to A B plus B C dash. ಈ ಬಿ ಸಿ ಡ್ಯಾಶ್ ಹೋಗಿ ಏನೈತಿ ಇಲ್ಲಿ ಬಿ ಸಿ ಅಂದ್ರೆ ಎ ಬಿ ಮತ್ತು ಬಿ ಸಿ ಗಳ ಉದ್ದವನ್ನ ಕೂಡಿಸಿದಾಗ ಆ ಮರದ ಒಟ್ಟು ಉದ್ದವನ್ನ ಬರುತ್ತೆ. ಈ ಕಾಸ್ 30 ಡಿಗ್ರಿ ತ್ರಿಭುಜ ಎ ಬಿ ಸಿ ಅಲ್ಲಿ ಸಿ ಕೋನ 30 ಡಿಗ್ರಿ ಇದೆ, ಬಿ ಅಂತೂ ಇದು ಕೋನ ಎಷ್ಟಿದೆ? ಇದು 90 ಡಿಗ್ರಿ ಅಂತಕ್ಕಂತಿದೆ. Cos 30 degree is equal to ಪಾರ್ಶ್ವಬಾಹು ಬಾಗಿಲೆ ವಿಕರ್ಣ ಅನ್ನುವಂಥದ್ದು. ಇಲ್ಲಿ ಕಾಸ್ 30 √3 ಬೈ 2, ಪಾರ್ಶ್ವಬಾಹು ಅಂದ್ರೆ 8 ಇದೆ, ವಿಕರ್ಣ ಅಂದ್ರೆ ಎಷ್ಟಿದೆ?
BC ಯ ಉದ್ದ ಎಷ್ಟಿದೆ ಇದನ್ನು ಕಂಡುಹಿಡಿಬೇಕಾಗಿದೆ. BC is equal to 2 8 16. BC is equal to ಅಂದ್ರೆ ಓರೆ ಗುಣಾಕಾರ, BC ಈ ಕಡೆ ಹೋಯ್ತು, √3 ಈ ಕಡೆ ಬಂತು, 8 7 16, 16 ಭಾಗಿಲೆ √3. ಅದೇ ರೀತಿ ನಮಗೆ ಇನ್ನೊಂದು ಬಾಹುವನ್ನು ಕಂಡುಹಿಡಿಬೇಕಾದ್ರೆ ಅಭಿಮುಖ ಬಾಹು ಭಾಗಿಲೆ ವಿಕರ್ಣ. ಅಭಿಮುಖ ಬಾಹು AB, ವಿಕರ್ಣ BC ಇದೆ. ಇದು ಸೈನ್ 30 ಅಂದ್ರೆ 1/2. ಅಭಿಮುಖ ಬಾಹು ಅಂದ್ರೆ AB, ವಿಕರ್ಣ ಅಂದ್ರೆ ಎಷ್ಟು ಬಂದಿದೆ? ವಿಕರ್ಣ ಅಂದ್ರೆ ಈಗಾಗಲೇ ಕಂಡು ಹಿಡಿದಿವಿ BC. BC ಅಂದ್ರೆ ಎಷ್ಟು ಬಂದಿದೆ? ಇದು ಸಮೀಕರಣ 1ರಿಂದ ಅಂತ. BC is equal to 16/√3. ಇದನ್ನು ಉತ್ಕ್ರಮ ಬರೆದಾಗ 1/2 ಇಂಟು ಅಥವಾ ನೀವು ಈ ಕಡೆ ಒಯ್ದಾಗ 16/3. ಈಗ 2 ಒಂದ್ಲೆ 2 8 16 ಅಂತಂದ್ರೆ AB is equal to 8 divide by √3 ಅನ್ನುವಂತ ಉತ್ತರ. ಈಗ ಮರದ ಒಟ್ಟು ಎತ್ತರ AC dash is equal to AB plus BC. AB ಅಂದ್ರೆ 8 ಭಾಗಿಲೆ √3, BC ಅಂದ್ರೆ 16 √3. ಇದು AB ಉತ್ತರ ಇದೆ. ಇಲ್ಲಿ ಮೇಲ್ಗಡೆ BC ಉತ್ತರವನ್ನು ಕಂಡುಹಿಡಿದೀವಿ. ಈಗ ಎರಡನ್ನ ಲಸ ತೆಗೆದಿದ್ದೀವಿ. ಹಾಗಾಗಿ 8 ಪ್ಲಸ್ 16 ಅಂದ್ರೆ 24 ಭಾಗಿಲೆ √3 ಅನ್ನುವಂತ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಎಲ್ಲ ಚಟುವಟಿಕೆಗಳನ್ನ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಮತ್ತು ರೂಪಣಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಗಳನ್ನ SA1 ಮತ್ತು SA2 ಅಥವಾ ಮುಂದಿನ ವಾರ್ಷಿಕ ಪರೀಕ್ಷೆಗೋಸ್ಕರ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ನಿರಂತರವಾಗಿ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.